ಆಂಧ್ರಪ್ರದೇಶದಲ್ಲಿ ರಾಜಕೀಯದ ಗಾಳಿ ಬೀಸಿದರೆ ಅದು ಸುಂಟರ ಗಾಳಿಯ ಸ್ವರೂಪವನ್ನು ಪಡ್ಕೊಳ್ಳುತ್ತೆ. ಒಂದು ಬಾರಿ ಒಂದು ಪಕ್ಷ ಸಂಪೂರ್ಣವಾಗಿ ನೆಲಕಚ್ಚಿದ್ರೆ ಮತ್ತೊಂದು ಬಾರಿ ಮತ್ತೊಂದು ಪಕ್ಷ ಸಂಪೂರ್ಣ ಭರ್ಜರಿ ಬಹುಮತದೊಂದಿಗೆ ಆಡಳಿತದ ಗದ್ದುಗೆಯನ್ನು ಏರುತ್ತೆ. ಆ ಸ್ವರೂಪದ ರೋಚಕವಾದಂಥ ರಿಸಲ್ಟನ್ನು ಆಂಧ್ರಪ್ರದೇಶ ಸದಾ ಕಾಲ ನೀಡ್ತಾ ಬಂದಿದೆ. ಅಲ್ಲಿ ಘರ್ಷಣೆ, ಶಪಥ, ಸೇಡು ಇವೆಲ್ಲವೂ ಕೂಡ ಇದ್ದೇ ಇರುತ್ತೆ. ಲೋಕಸಭೆ ಚುನಾವಣೆ ಜೊತೆಗೆ ನಡೆದಂತಹ ಆಂಧ್ರ ವಿಧಾನಸಭೆ ಚುನಾವಣೆಯಲ್ಲೂ ಕೂಡ ಇಂತಹ ಅನೇಕ ರೀತಿಯಾದಂತಹ ಅಂಶಗಳು ಪ್ರತಿಧ್ವನಿಸ್ತಾ ಇದ್ವು. ಟಿಡಿಪಿ ಜನಸೇನಾ ಜೊತೆಗೆ ಸೇರ್ಕೊಂಡಿರುವಂತಹ ಈ ಚುನಾವಣೆಯನ್ನ BJP NDA ಮೈತ್ರಿಕೂಟದ ಮೂಲಕವಾಗಿ ಎದುರಿಸಿತ್ತು. YSR ಪಕ್ಷವನ್ನ ಧೂಳಿಪಟ ಮಾಡಲಾಗಿದೆ.
మళ్ళీ చెప్తున్నా, ముఖ్యమంత్రి ఈ హౌస్కు వస్తాను తప్ప అదర్వైజ్ నాకు ఈ రాజకీయాలు అవసరం లేదు. మీకు నమస్కారం.
ಇದು ಆಂಧ್ರದಲ್ಲಿ ಚಂದ್ರಬಾಬು ನಾಯ್ಡು ಮಾಡಿದ ಶಪಥ ಈಗ ಈಡೇರಿದೆ. ಚಂದ್ರಬಾಬು ನಾಯ್ಡು ಮುಖ್ಯಮಂತ್ರಿಯಾಗಿ ಆಂಧ್ರ ವಿಧಾನಸಭೆಗೆ ಎಂಟ್ರಿ ಕೊಡ್ತಿದ್ದಾರೆ. ಜಗನ್ ಸರ್ಕಾರಕ್ಕೆ ಹಾಕಿದ ಸವಾಲಿನಲ್ಲಿ ಗೆದ್ದು ಆಂಧ್ರದಲ್ಲಿ ಸರ್ಕಾರ ರಚನೆಗೆ ನಾಯ್ಡು ಮುಂದಾಗಿದ್ದಾರೆ. 2019ರ ವಿಧಾನಸಭೆ ಚುನಾವಣೆಯಲ್ಲಿ ಚಂದ್ರಬಾಬು ನಾಯ್ಡು ನೇತೃತ್ವದ ಟಿಡಿಪಿ ಪಕ್ಷ ಹೀನಾಯವಾಗಿ ಸೋತಿತ್ತು. ಜಗನ್ ರೆಡ್ಡಿ ನೇತೃತ್ವದ ವೈಎಸ್ಆರ್ಸಿಪಿ ಪಕ್ಷ ಅಧಿಕಾರಕ್ಕೆ ಬಂದಿತ್ತು. ಜಗನ್ ಅಧಿಕಾರಕ್ಕೆ ಬಂದ ದಿನದಿಂದಲೂ ಚಂದ್ರಬಾಬು ನಾಯ್ಡುಗೆ ಒಂದಲ್ಲ ಒಂದು ರೀತಿ ಚಿತ್ರಹಿಂಸೆ ಕೊಡ್ತಾನೆ ಇದ್ರು. ಜೂನ್ 28, 2019ರಲ್ಲಿ ಚಂದ್ರಬಾಬು ನಾಯ್ಡು ಮನೆ ಹಾಗೂ ಪಕ್ಷದ ಪ್ರಜಾವೇದಿಕೆ ಕಚೇರಿಯನ್ನೇ ಕೆಡವಿ ಹಾಕಿದ್ರು. ಆಮೇಲೆ ಸ್ಕಿಲ್ ಡೆವಲಪಿಂಗ್ ನಿಗಮದಲ್ಲಿ ನಡೆದ ಅವ್ಯವಹಾರದ ಆರೋಪದಲ್ಲಿ 53 ದಿನ ಜೈಲಿಗೂ ಹಾಕಿಸಿದ್ರು. ಜೈಲಿಂದ ಬಂದ ಮೇಲೆ ವಿಧಾನಸಭೆಗೆ ಬಂದಾಗ ಜಗನ್ ಬೆಂಬಲಿಗರು ಲೇವಡಿ ಮಾಡಿದ್ರು. ಕಿರುಕುಳದಿಂದ ಬೇಸತ್ತ ಚಂದ್ರಬಾಬು ಗಾರು ಗಳಗಳನ್ನೇ ಕಣ್ಣೀರಿಟ್ಟು ಹೊರ ನಡೆದು ಮತ್ತೆ ಮುಖ್ಯಮಂತ್ರಿಯಾಗೇ ಬರೋದು ಅಂತ ಹೇಳಿ ಶಪಥ ಮಾಡಿದ್ರು. ಈಗ ಶಪಥ ಫಲಿಸಿದೆ.
మళ్ళీ చెప్తున్నా, ముఖ్యమంత్రి ఈ హౌస్కు వస్తాను తప్ప అదర్వైజ్ నాకు ఈ రాజకీయాలు అవసరం లేదు.
ಆಂಧ್ರಪ್ರದೇಶದಲ್ಲಿ ಟಿಡಿಪಿ ಜನಸೇನಾ ಕಮಾಲ್, ನಾಯ್ಡು ಸಿಎಂ, ಪವನ್ ಕಲ್ಯಾಣ್ ಡಿಸಿಎಂ ಆಗ್ತಾರಾ? ಎಸ್, ನಿರೀಕ್ಷೆಯಂತೆ ಈ ಬಾರಿ ಚಂದ್ರಬಾಬು ನಾಯ್ಡು ಹಾಗೂ ಪವನ್ ಕಲ್ಯಾಣ್ ಜೋಡಿ ಆಂಧ್ರದಲ್ಲಿ ಕಮಾಲ್ ಮಾಡಿದ್ದಾರೆ. 2019ರ ಸೋಲನ್ನ ತೀರಿಸಿಕೊಂಡಿದ್ದಾರೆ. ಜಗನ್ ನೇತೃತ್ವದ ವೈಎಸ್ಆರ್ಸಿಪಿ ವಿರುದ್ಧ ಭರ್ಜರಿ ಜಯ ದಾಖಲಿಸಿದ್ದಾರೆ. ಬರೋಬ್ಬರಿ 136 ಕ್ಷೇತ್ರಗಳನ್ನ ಟಿಡಿಪಿ ತನ್ನ ತೆಕ್ಕೆಗೆ ಹಾಕೊಂಡ್ರೆ ಪವನ್ ಕಲ್ಯಾಣ್ ನೇತೃತ್ವದ ಜನಸೇನಾ ಪಕ್ಷ 21ರಲ್ಲಿ ಗೆದ್ದು ಬೀಗಿದೆ.
ಹಾಗಾದ್ರೆ 2019ರ ರಿಸಲ್ಟ್ ಹಾಗೂ 2024ರ ರಿಸಲ್ಟ್ ನೋಡೋದಾದ್ರೆ, 2019ರಲ್ಲಿ ಜಗನ್ ನೇತೃತ್ವದ ವೈಎಸ್ಆರ್ಸಿಪಿ ಪಕ್ಷ ಬರೋಬ್ಬರಿ 151 ಸ್ಥಾನಗಳಲ್ಲಿ ಗೆದ್ದಿತ್ತು. ಆದ್ರೆ ಈ ಬಾರಿ ಕೇವಲ ಬೆರಳೆಣಿಕೆಯಷ್ಟು ಸೀಟನ್ನ ಗೆದ್ದಿಲ್ಲ ಜಗನ್ ಪಕ್ಷ. ಇನ್ನು 2019ರಲ್ಲಿ ಕೇವಲ 23 ಸ್ಥಾನ ಗೆದ್ದಿದ್ದ ಚಂದ್ರಬಾಬು ನಾಯ್ಡು ನೇತೃತ್ವದ ತೆಲುಗು ದೇಶಂ ಪಾರ್ಟಿ ಈ ಬಾರಿ ಬರೋಬ್ಬರಿ 130ಕ್ಕೂ ಹೆಚ್ಚು ಸ್ಥಾನಗಳನ್ನ ಗೆದ್ದು ಸರ್ಕಾರ ರಚನೆ ಮಾಡ್ತಿದೆ. ಕಳೆದ ಬಾರಿ ಒಂಟಿಯಾಗಿದ್ದ ಜನಸೇನಾ ಪಕ್ಷ ಈ ಬಾರಿ ಟಿಡಿಪಿ ಮೈತ್ರಿಯೊಂದಿಗೆ 20ಕ್ಕೂ ಹೆಚ್ಚು ಸ್ಥಾನ ಗೆದ್ದಿದ್ರೆ ಬಿಜೆಪಿನೂ 8 ಸ್ಥಾನಗಳನ್ನ ಗೆದ್ದಿದೆ. ಚಂದ್ರಬಾಬು ನಾಯ್ಡು ಗೆಲುವಿಗೆ ಕಾರಣಗಳನ್ನ ನೋಡೋದಾದ್ರೆ, 2019ರ ಚುನಾವಣೆಯಲ್ಲಿ ಸೋಲಿನಿಂದ ಕಂಗೆಟ್ಟಿದ್ದ ಚಂದ್ರಬಾಬು ನಾಯ್ಡು ಈ ಬಾರಿ ಗೆಲ್ಲಲು ಬ್ಲೂ ಪ್ರಿಂಟ್ ತಯಾರಿ ಮಾಡಿದ್ರು. ಇದಕ್ಕಾಗಿ bjp ಹಾಗೂ ಜನಸೇನಾ ಜೊತೆ ಮೈತ್ರಿ ಮಾಡಿಕೊಂಡಿದ್ದು ವರ್ಕೌಟ್ ಆಗಿದೆ. ಇನ್ನು ಜಗನ್ ಸರ್ಕಾರದಿಂದ ನಿರಂತರ ಕಿರುಕುಳದಿಂದ ಬೇಸತ್ತಿದ್ದ ನಾಯ್ಡು ಚುನಾವಣೆಯಲ್ಲಿ ಗೆಲ್ಲಲು ಸಾಕಷ್ಟು ರ್ಯಾಲಿಗಳನ್ನ ನಡೆಸಿದ್ರು. ಇನ್ನು ಜಗನ್ ಸರ್ಕಾರದಲ್ಲಿ ಅಭಿವೃದ್ಧಿ ಕುಂಠಿತವಾಗಿತ್ತು ಹಾಗೂ ಶಾಸಕರು ಹಾಗೂ ಸಚಿವರ ಮೇಲೆ ಭ್ರಷ್ಟಾಚಾರ ಹೆಗಲೇರಿದ್ದು. ಜೂನ್ 9ಕ್ಕೆ ಚಂದ್ರಬಾಬು ನಾಯ್ಡು ಪ್ರಮಾಣ ವಚನ. ಫೋನ್ ಮಾಡಿ ವಿಶ್ ಮಾಡಿದ ಮೋದಿ, ಅಮಿತ್ ಶಾ. ಆಂಧ್ರಪ್ರದೇಶದಲ್ಲಿ ಹೊಸ ಸರ್ಕಾರ ರಚಿಸಲಿರುವ ಚಂದ್ರಬಾಬು ನಾಯ್ಡು ಜೂನ್ 9ರಂದು ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸುವ ಸಾಧ್ಯತೆ ಇದೆ. ಇನ್ನು ಡಿಸಿಎಂ ಆಗಿ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಪ್ರಮಾಣ ವಚನ ಮಾಡಲಿದ್ದಾರೆ ಎಂಬ ಸುದ್ದಿಗಳು ಹರಿದಾಡ್ತಿದೆ. ಈ ಮಧ್ಯೆ ಚಂದ್ರಬಾಬು ನಾಯ್ಡುಗೆ ಕರೆ ಮಾಡಿ ಪ್ರಧಾನಿ ಮೋದಿ ಹಾಗೂ ಅಮಿತ್ ಶಾ ವಿಶ್ ಮಾಡಿದ್ದಾರೆ. Bureau report, News18 Kannada.
ಇನ್ನು ಒಡಿಶಾದಲ್ಲಿ ಅಧಿಕಾರದಲ್ಲಿದ್ದ ಮತ್ತು ಸತತವಾಗಿ ಅಲ್ಲಿ ಗೆದ್ದು ಬರ್ತಾ ಇದ್ದಂತಹ ಬಿಜೆಡಿ ಈ ಬಾರಿ ಹೀನಾಯವಾಗಿ ಸೋಲನ್ನು ಕಂಡಿದೆ. 3 ದಶಕಗಳ ಕಾಲ ಒಡಿಶಾದಲ್ಲಿ ಆಡಳಿತ ನಡೆಸಿದ್ದಂತಹ ನವೀನ್ ಪಟ್ನಾಯಕ್ ನೇತೃತ್ವದ ಬಿಜೆಡಿ ಸೋಲನ್ನು ಕಂಡಿದೆ.
ಒಡಿಶಾದಲ್ಲಿ ನವೀನ್ ಪಟ್ನಾಯಕ್ ನೇತೃತ್ವದ ಬಿಜೆಡಿ ಪಕ್ಷ ಸುಮಾರು 3 ದಶಕಗಳ ಕಾಲ ಆಳಿತು. ಈ ಬಾರಿ ಬಿಜೆಡಿ ವಿರುದ್ಧ bjp ಭರ್ಜರಿ ಗೆಲುವು ದಾಖಲಿಸಿದೆ. ಹಾಗಾದ್ರೆ 2019ರಲ್ಲಿ bjp ಎಷ್ಟು ಸ್ಥಾನ ಪಡೆದಿತ್ತು, ಈ ಬಾರಿ ಯಾವೆಲ್ಲ ಪಕ್ಷಗಳು ಎಷ್ಟು ಸ್ಥಾನ ಪಡೆದಿದೆ ಅಂತ ನೋಡೋದಾದ್ರೆ, 2019ರಲ್ಲಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದ ಬಿಜೆಡಿ 112 ಸ್ಥಾನಗಳಲ್ಲಿ ಗೆದ್ದು ಬೀಗಿತ್ತು. ಆದ್ರೆ ಈ ಬಾರಿ ಗೆದ್ದಿದ್ದು ಕೇವಲ 50 ಸ್ಥಾನ ಮಾತ್ರ. 2019ರಲ್ಲಿ ಭಾರಿ ನಿರಾಸೆ ಅನುಭವಿಸಿದ್ದ bjp 23 ಸ್ಥಾನ ಗೆಲ್ಲಲಷ್ಟೇ ಶಕ್ತವಾಗಿತ್ತು. ಆದ್ರೆ ಈ ಬಾರಿ ಸೋಲಿನ ಸೇಡು ತೀರಿಸಿಕೊಂಡಿರುವ ಕಮಲ ಪಡೆ 79 ಸ್ಥಾನಗಳಲ್ಲಿ ಗೆದ್ದು ಬೀಗಿದೆ. congress 9 ಸ್ಥಾನದಿಂದ 14 ಸ್ಥಾನಕ್ಕೆ ಜಿಗಿತ ಕಂಡ್ರೆ ಇತರೆ 4 ಸ್ಪರ್ಧಿಗಳು ಗೆಲುವು ಸಾಧಿಸಿದ್ದಾರೆ. 76ರ ಮ್ಯಾಜಿಕ್ ನಂಬರ್ ದಾಟಿರುವ bjp ಅಧಿಕಾರದ ಪಟ್ಟಕ್ಕೇರೋದಕ್ಕೆ ರೆಡಿಯಾಗಿ ನಿಂತಿದೆ.
ಹಾಗಾದ್ರೆ bjp ಈ ಬಾರಿ ಈ ಮಟ್ಟಿಗೆ ಗೆಲುವು ಸಾಧಿಸಲು ಕಾರಣ ಏನು ಅಂತ ನೋಡೋದಾದ್ರೆ, ಮಹಿಳೆಯರಿಗೆ 50,000 ಸಹಾಯಧನ ಘೋಷಿಸಿದ್ರು. ಬುಡಕಟ್ಟು ವಿದ್ಯಾರ್ಥಿಗಳಿಗೆ ಸಹಾಯಧನ ಘೋಷಣೆ ಮಾಡಿದ್ರು. ರೈತರಿಗಾಗಿ ಉಚಿತ ವಿದ್ಯುತ್ ಘೋಷಣೆ, ಹಿರಿಯರು ವಿಕಲಚೇತನರಿಗೆ ಸಹಾಯಧನ, ಭತ್ತ ಬೆಳೆಗಾರರಿಗೆ 3,000 ರೂಪಾಯಿ ಸಹಾಯಧನ ಘೋಷಣೆಗಳು bjp ಕೈ ಹಿಡಿದ್ವು. ಒಡಿಶಾ ಸಿಎಂ ನವೀನ್ ಪಟ್ನಾಯಕ್ ಅವರ ವಯಸ್ಸು, ಪಟ್ನಾಯಕ್ ಆಪ್ತ ಪಾಂಡ್ಯನ್ ಬಗ್ಗೆ bjp ವ್ಯಾಪಕ ಟೀಕೆ ಮಾಡಿತ್ತು. ಪ್ರಧಾನಿ narendra modi ಕೂಡ ಈ ಬಗ್ಗೆ ಮಾತನಾಡಿ, ನವೀನ್ ಪಟ್ನಾಯಕ್ ಆರೋಗ್ಯ ಸರಿಯಿಲ್ಲ, ಸಿಎಂ ಪಾಂಡ್ಯನ್ ಅವರ ಕೈಗೊಂಬೆಯಾಗಿದ್ದಾರೆ, ಸರ್ಕಾರದ ಎಲ್ಲಾ ಕಾರ್ಯಕ್ರಮದಲ್ಲಿ ಪಾಂಡ್ಯನ್ ಹಸ್ತಕ್ಷೇಪ ಇದೆ ಅಂತ ನೇರ ಆರೋಪ ಮಾಡಿದ್ರು. ಭಾವನಾತ್ಮಕವಾಗಿ ಮತ ಪಡೆಯುವ ಪ್ರಯತ್ನ ಮಾಡಿದ್ದು ವರ್ಕೌಟ್ ಆಗಿದೆ. ಸದ್ಯ 147 ಕ್ಷೇತ್ರಗಳ ಪೈಕಿ 79 ಕ್ಷೇತ್ರಗಳಲ್ಲಿ bjp ಅಭ್ಯರ್ಥಿಗಳು ಗೆಲುವು ಸಾಧಿಸಿದ್ದು bjp ಪಾಳ್ಯದಲ್ಲಿ ಸಂತಸ ಮನೆ ಮಾಡಿದೆ. Bureau report, News18 Kannada.
ಇದಾಗಿತ್ತು ಭಾರತ ತೀರ್ಪಿನ ಬಗ್ಗೆ ವಿಶೇಷವಾದಂತಹ ಒಂದು ಬುಲೆಟಿನ್. ಮತ್ತಷ್ಟು ಅಪ್ಡೇಟ್ಸ್ಗಳು, ರಿಸಲ್ಟ್ ಇನ್ನೂ ಕೂಡ ಅಪ್ಡೇಟ್ ಆಗ್ತಾನೆ ಇದೆ ನೋಡಿ. 293ಕ್ಕೆ NDA number ಬಂದು ನಿಂತಿರುವಂಥದ್ದು ಕಂಡು ಬರ್ತಾ ಇದೆ. ಇತರರ ಪಕ್ಷಗಳ ನಂಬರ್ ಕುಸಿತ ಆಗಿರುವಂಥದ್ದು ಕೂಡ ಕಂಡು ಬರ್ತಾ ಇರುವಂಥದ್ದು. 233 ಸ್ಥಾನಗಳಲ್ಲಿ ಇಂಡಿಯಾ ಬ್ಲಾಕ್ ಈ ಕ್ಷಣದಲ್ಲಿ ಮುನ್ನಡೆಯನ್ನು ಹೊಂದಿರುವಂಥದ್ದು. ಅಂತಿಮ ರಿಸಲ್ಟ್ ಬಹುತೇಕ ಇದೇ ಸ್ವರೂಪದಲ್ಲಿ ಕಂಡು ಬರ್ತಾ ಇರುವಂಥದ್ದು. ಇದು ಇವತ್ತಿನ ಈ ಒಂದು ಭಾರತ ತೀರ್ಪಿನ ಬಗೆಗಿನ ಅಪ್ಡೇಟ್ಸ್. ನಮಸ್ಕಾರ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ, ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.